ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಇನ್ನೊಂದು ಸಂಜೆ ತಿಂಡಿಯೊಂದಿಗೆ ನಾನು ಬಂದಿದ್ದೀನಿ. ಇದನ್ನು ಬಾಂಡ್ಲಿ ರೊಟ್ಟಿ ಅಂತ ಕರಿತೀವಿ. ಬಾಂಡ್ಲಿಯನ್ನು ಬಳಸಿ ರೊಟ್ಟಿಯನ್ನು ಮಾಡುವಂಥದ್ದು. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಈ ರೆಸಿಪಿನ ನನಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು. ಮುಂದೆ ಮಾತಾಡ್ತಾ ಮಾತಾಡ್ತಾ ಎಲ್ಲದನ್ನೂ ತಿಳಿಸ್ತೀನಿ. ಬನ್ನಿ, ಈ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಾನು. ಇಲ್ಲಿ ನಾನು ಮೊದಲಿಗೆ ಒಂದು ಲೋಟ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಪುಟ್ಟ ಬೌಲಲ್ಲಿ ತುಂಬ ಆಗುವಷ್ಟು ರೈಸನ್ನು ಹಾಕ್ಕೊಳ್ಬೇಕು. ಅನ್ನನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದೆರಡು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪು ಆಪ್ಷನಲ್ಲು, ನಿಮಗೆ ಆ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಅದು ಆಪ್ಷನಲ್ಲು. ಹಾಗೆ ಈಗ ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳು ಇಷ್ಟ ಆಗುತ್ತೆ ಅನ್ನೋರು ಆ್ಯಡ್ ಮಾಡ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಸ್ವಲ್ಪ ಸಕ್ಕರೆ, ಇದನ್ನೆಲ್ಲ ಹಾಕಿ ಒಂದು ಒಳ್ಳೆ ಮಿಕ್ಸ್ನ ಕೊ ಮಾಡ್ಕೋತೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಈ ಚಪಾತಿ ಹಿಟ್ಟನ್ನೆಲ್ಲ ಕಲಿಸ್ತೀವಲ್ಲ, ಆ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಇದನ್ನು ನೀಟಾಗಿ ಕಲಿಸ್ಕೊಳ್ಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕಲಿಸ್ಕೋಬೇಕು. ಯಾವ ಕನ್ಸಿಸ್ಟೆನ್ಸಿಲಿ ಇರಬೇಕು ಅಂದರೆ ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು. ನೋಡಿ, ಉಂಡೆ ಕಟ್ಲಿಕ್ಕೆ ಬರಬೇಕು ಈ ರೀತಿಯಾಗಿ. ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಕರೆಕ್ಟಾಗಿರುತ್ತೆ ಹಿಟ್ಟು. ಇಷ್ಟೇ ಮುಗೀತು, ರೊಟ್ಟಿ ಮಾಡಲಿಕ್ಕೆ ಹಿಟ್ಟು ರೆಡಿ ಆಗುತ್ತೆ. ಇದನ್ನು ಮುಂಚೆ ಕಲಸಿಟ್ಕೊಳ್ಬೇಕು ಆ ಥರ ಏನಿಲ್ಲ, ಇಮಿಡಿಯೇಟಾಗೂ ಮಾಡ್ಬೋದು. ಒಂದು ಟೆನ್ ಮಿನಿಟ್ಸ್ ಮುಂಚೆ ಕಲಸಿಟ್ಕೊಂಡು ಮಾಡಿದ್ರೂ ಚೆನ್ನಾಗೇ ಇರುತ್ತೆ. ಮೇಯ್ನಾಗಿ ಬಾಣಲಿ ರೊಟ್ಟಿ ಕಿತ್ತೋಗ್ಬಾರ್ದು, ತುಂಬ ಚೆನ್ನಾಗಿ ಬಾಣಲಿ ಶೇಪಲ್ಲೇ ಬರಬೇಕು ಅಂತಂದರೆ ದಪ್ಪ ತಳದ ಬಾಣಲಿನ ಬಳಸಬಾರ್ದು. ಈ ರೀತಿ ತೆಳ್ಳ ತಳ ಇರುತ್ತಲ್ವ, ತುಂಬ ವರ್ಷದಿಂದ ನೀವು ಪಲ್ಯ ಮಾಡಲಿಕ್ಕೆ ಎಲ್ಲ ಬಳಸ್ತಿರ್ತೀರಲ್ಲ, ತೆಳ್ಳ ತಳದ್ದು ಆ ಥರ ಬಾಣಲಿನ ಬಳಸಬೇಕು ನೀವು. ಅವಾಗ ರೊಟ್ಟಿ ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ಈಗ ಹೊಸದಾಗಿ ತಗೊಂಡಿರ್ತೀರಲ್ಲ ಬಾಣಲಿ, ಅದರಲ್ಲೆಲ್ಲ ನೀವು ಬಾಣಲಿ ರೊಟ್ಟಿಯನ್ನು ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ತುಂಬ ತೆಳ್ಳ ತಳದ್ದಾದರೆ ತುಂಬ ಚೆನ್ನಾಗಿ ಬರುತ್ತೆ.
ನಿಮಗೆ ನಾನು ಹೇಳಿದ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ತುಂಬ ವರ್ಷದಿಂದ ನೀವು ಪಲ್ಯ ಮಾಡಲಿಕ್ಕೆ ಎಲ್ಲ ಅಲ್ಯೂಮಿನಿಯಂ ಬಾಣಲಿಗಳನ್ನೆಲ್ಲ ಬಳಸ್ತಿರ್ತೀರಲ್ವ, ಅದರಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ ಎದ್ದು. ನ್ಯೂ ಬಾಣಲಿ ತಗೊಂಡು ಮಾಡಿದ್ರೆ ಒಂಚೂರು ಎದ್ದು ಬರಲ್ಲ. ಇದು ಬಾಣಲಿ ರೊಟ್ಟಿ ಮಾಡೋವಂಥ ಮೇಯ್ನ್ ಟಿಪ್ಪು. ಇದನ್ನು ಫಾಲೋ ಮಾಡಿದ್ರೆ ಬಾಣಲಿ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನಾನೀಗಿಲ್ಲಿ ಬಾಣಲಿ ತಗೊಂಡು ಒನ್ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ ಫಸ್ಟು ಬಾಣಲಿ ಫುಲ್ಲು ಸವರ್ಕೊಂಡು ನೆಕ್ಸ್ಟು ಹಿಟ್ಟನ್ನು ತಗೊಂಡು ನೋಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ತಟ್ತಾ ಹೋಗ್ತೀನಿ. ನೋಡಿ, ಈ ರೀತಿ ಎಲ್ಲ ಕಡೆ ಈ ರೀತಿಯಾಗಿ ಕೈಯಲ್ಲಿ ತಟ್ತಾ ಹೋಗ್ತೀನಿ. ಆವಾಗ ಬಾಣಲಿ ಶೇಪಲ್ಲೇ ರೊಟ್ಟಿ ಆಗುತ್ತೆ. ಈ ರೀತಿ ತಟ್ತಾ ಹೋಗಬೇಕು. ತುಂಬ ಚೆನ್ನಾಗಿ ತಟ್ಟೋಕೆ ಬರುತ್ತೆ, ಏನು ಕಷ್ಟ ಏನಿಲ್ಲ, ಇದು ಆರಾಮಾಗಿ ಮಾಡ್ಕೊಳ್ಬೋದು. ಮೇ ಬಿ ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಕಷ್ಟ ಅನಿಸ್ಬೋದು ಬಾಣಲಿ ರೊಟ್ಟಿ, ಬಟ್ ಒಂದ್ಸತಿ ಮಾಡಿ ನೋಡಿದ್ರೆ ಅದು ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಮಾಡೋಲ್ಲಿವರೆಗಷ್ಟೇ ಕಷ್ಟ ಅನಿಸ್ಬೋದು, ನೆಕ್ಸ್ಟ್ ಟೈಮ್ ಆರಾಮಾಗಿ ಈಸಿಯಾಗಿ ಮಾಡ್ಕೊಂಡ್ಬಿಡ್ತೀರಾ. ಒಂದ್ಸತಿ ಟ್ರಿಕ್ ಗೊತ್ತಾಗ್ಬಿಟ್ರೆ ಸಾಕು, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನಾನು ನಮ್ಮ ಅಜ್ಜಿ ಮನೇಲಿ ಇದ್ದೆ ಒನ್ ಟು ಟೆಂತ್ ಓದೋಲ್ಲಿವರೆಗೂ. ನಮ್ಮ ಅಜ್ಜಿ ಅಂದರೆ ನಮ್ಮ ಅಮ್ಮನ ಸೋದರತ್ತೆ, ಅವ್ರ ಮನೇಲಿ ಇದ್ದಿದ್ದು ನಾನು. ಹಾಗಾಗಿ ನಮ್ಮ ಅಜ್ಜಿ ಯಾವಾಗಲೂ ಮಾಡೋರು, ತುಂಬ ರುಚಿಯಾಗಿ ಮಾಡೋರು. ಅವರೆಕಾಳು ಸೀಸನಲ್ಲಂತೂ ಅವರೆಕಾಳು ಎಲ್ಲದನ್ನೂ ಹಾಕಿ ಮಾಡೋರು. ಅವ್ರು ಮಾಡಿದ್ನ ನೋಡಿ ನಾನು ಕಲ್ತಿರೋದು. ಅವರೇ ನನಗೆ ಈ ಬಾಣ್ಲಿನ ಕೊಟ್ಟಿರೋದು. ನನಗೆ ತುಂಬ ಇಷ್ಟ ಬಾಣ್ಲಿ ರೊಟ್ಟಿ, ಯಾವಾಗಾದರೂ ಮಾಡ್ಕೋ ಅಂತ ನನಗೆ ಈ ಬಾಣ್ಲಿನ ಕೊಟ್ಟಿದ್ರು. ಸೊ ಹಾಗಾಗಿ ನಾನು ಅದನ್ನು ಹಾಗೆ ಎತ್ತಿಟ್ಕೊಂಡಿದ್ದೀನಿ ಬಾಣ್ಲಿ ರೊಟ್ಟಿ ಮಾಡೋಕ್ಕೆ ಅಂತ. ಅದಕ್ಕೆ ಮಾತ್ರ ಯೂಸ್ ಮಾಡ್ತೀನಿ ನಾನು ಈ ಬಾಣ್ಲಿನ. ಈ ರೊಟ್ಟಿನ ಬೇಕಾದರೆ ಸಂಜೆ ತಿಂಡಿಗೆ ಅಂತಲ್ಲ, ಬೆಳಗ್ಗೆ ತಿಂಡಿಗೂ ನೀವು ಮಾಡ್ಕೋಬೋದು. ಬಾಣ್ಲಿ ಶೇಪಲ್ಲೇ ಬರುತ್ತಲ್ಲ, ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ಈ ರೊಟ್ಟಿನ. ತುಂಬ ಚೆನ್ನಾಗಿರುತ್ತೆ, ರುಚಿ ಅಂತೂ ಸಖತ್ತಾಗಿರುತ್ತೆ, ಆರಾಮಾಗಿ ಮಾಡ್ಕೊಳ್ಬೋದು. ಒಂದ್ಸತಿ ತಟ್ಟೋದು ಅಷ್ಟೇ, ಆರಾಮಾಗಿ ತಟ್ಕೊಳ್ಬೋದು. ಈ ರೀತಿಯಾಗಿ ತಟ್ಕೊಂಡಿದ್ದೀನಿ. ತಟ್ಟಿದಾದ್ಮೇಲೆ ಅದು ಬೇಯಿಸ್ಕೊಳ್ಬೇಕಲ್ವಾ, ಎಲ್ಲ ಕಡೆ ಕರೆಕ್ಟಾಗಿ ಬೇಯಲಿ ಅಂತ ನೋಡಿ ಈ ರೀತಿಯಾಗಿ ಹೋಲ್ಸ್ ಮಾಡಿ ಆ ಹೋಲ್ಸಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ತೀನಿ. ಆವಾಗ ನಾವು ರೊಟ್ಟಿನ ಮುಚ್ಚಿ ಬೇಯಿಸಿದಾಗ ಎಲ್ಲ ಕಡೆ ಕರೆಕ್ಟಾಗಿ ಬೇಯುತ್ತೆ, ಮತ್ತು ರೊಟ್ಟಿ ನೀಟಾಗಿ ತೆಗಿಲಿಕ್ಕೆ ಬರುತ್ತೆ ಬಾಣ್ಲಿಯಿಂದ. ಹಾಗಾಗಿ ಆ ಹೋಲ್ಸ್ನ ಮಾಡುವಂಥದ್ದು. ನೋಡಿ, ಇವಾಗ ರೊಟ್ಟಿ ತುಂಬ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ರೊಟ್ಟಿನ ನೀಟಾಗಿ ತೆಕ್ಕೊಳ್ಬೋದು. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲ ಕಡೆ ಪ್ರಾಪರಾಗಿ ರೋಸ್ಟ್ ಆಗಿರುತ್ತೆ ಕರೆಕ್ಟಾಗಿ. ಈ ಟೈಮಲ್ಲಿ ನೋಡಿ ಈ ರೀತಿಯಾಗಿ ನೀಟಾಗಿ ಪಟ್ ಅಂತ ತೆಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ತೆಗಿಲಿಕ್ಕೆ ಬಂತು ಅಂತ. ನಾನು ಇದೇ ಕಾರಣಕ್ಕೆ ಹೇಳಿದ್ದು, ತೆಳ್ಳ ತಳದ ಬಾಣ್ಲಿನ ಉಪಯೋಗಿಸಿ, ಇಲ್ಲ ಅಂದರೆ ಈ ರೀತಿಯಾಗಿ ರೊಟ್ಟಿ ತೆಗಿಲಿಕ್ಕೆ ಬರಲ್ಲ ನಿಮಗೆ. ರೊಟ್ಟಿ ತೆಗಿಬೇಕಾದ್ರೆ ದಪ್ಪ ತಳದ ಬಾಣ್ಲಿ ಆದರೆ ಅಲ್ಲೇ ಸ್ಟ್ರಕ್ ಆಗಿಬಿಡುತ್ತೆ, ಎಲ್ಲ ಹರಿದೋಗುತ್ತೆ.
ರುಚಿ ಏನೂ ಆಗಲ್ಲ, ರುಚಿ ತುಂಬಾ ಚೆನ್ನಾಗಿರುತ್ತೆ. ಈಗ ದೋಸೆ ಮಾಡುವಾಗ ನೀವು ದೋಸೆ ಕಿತ್ತೋಗಿರೋ ದೋಸೆ, ಹರಿದೋಗಿರೋ ದೋಸೆ ಇಷ್ಟಪಡಲ್ಲ ಅಲ್ಲ, ಒಳ್ಳೆ ಶೇಪಲ್ಲಿದ್ದರೆ ಇಷ್ಟಪಡ್ತೀರಾ ಅಲ್ವಾ? ಹಾಗಾಗಿ ಮತ್ತೆ ಮತ್ತೆ ಪದೇ ಪದೇ ಹೇಳಿದೆ, ರೆಸಿಪಿನ ಮಾಡಿಕೊಂಡು ಆಮೇಲೆ ರೊಟ್ಟಿ ಹರಿದೋದ್ರೆ ಚೆನ್ನಾಗಿರಲ್ಲ ಅಲ್ಲ. ಸೊ ಹಾಗಾಗಿ ಬಾಣಲಿ ನೋಡಿಕೊಂಡು ಈ ರೀತಿಯಾಗಿ ಹಚ್ಚಿ ಮಾಡಿ ತುಂಬಾ ರುಚಿಯಾಗಿರುತ್ತೆ ಬಾಣಲಿ ರೊಟ್ಟಿ. ನೀವು ಮಾರ್ನಿಂಗ್ ಆದರೂ ಮಾಡ್ಕೊಳ್ಬೋದು, ಸಂಜೆ ತಿಂಡಿಗಾದರೂ ಮಾಡ್ಕೊಳ್ಬೋದು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನು ಇಲ್ಲಿ ಕಾಯಿ ಚಟ್ನಿ ಮಾಡಿದ್ದೆ, ಕಾಯಿ ಚಟ್ನಿ ಜೊತೆ ತಿಂತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ ಬಾಣಲಿ ರೊಟ್ಟಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂದಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮ್ಮ ಚಾನಲ್ನು ಸಪೋರ್ಟ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗ್ಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಎಲ್ಲರಿಗೂ ಶುಭ ಸಂಜೆ. ಹೋಗಿ ಬರಲಾ? Bye bye, lots of love.